ಹಾರೋಹಳ್ಳಿ ತಾಲೂಕಿನ ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ದೊಡ್ಡಸಾದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಲೋಕೇಶ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರತಾಪ್ರವರು ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಈರ್ವರು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಚುನಾವಣಾಧಿಕಾರಿ ಪ್ರಭುರವರು ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಲೋಕೇಶ್ ರವರು ಮಾತನಾಡಿ, ಹಾಲು ಉತ್ಪಾದಕರಿಗೆ ನೀಡುತ್ತಿರುವ ಸಹಾಯಧನ ಮೊದಲು ಐದು ರೂಪಾಯಿ ಇತ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದ ಮೇಲೆ ಒಂದು ರೂಪಾಯಿ ಹೆಚ್ಚಿಯೇ ನೀಡಿದ್ದಾರೆ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ ಸಹಾಯಧನ ಘೋಷಣೆಯಾಗಿಯೇ ಉಳಿದಿದೆ. ಕೂಡಲೇ ಆರು ರೂಪಾಯಿಯ ಜೊತೆಗೆ ಮತ್ತೆ ಎರಡು ರೂಪಾಯಿ ಸೇರಿ ಎಂಟು ರೂಪಾಯಿಗಳನ್ನು ಹಾಲು ಉತ್ಪಾದಕರಿಗೆ ಸಹಾಯಧನ ನೀಡುವಂತೆ ಅವರು ಒತ್ತಾಯಿಸಿದ್ದಾರೆ. ಹಾಲು ಉತ್ಪಾದಕರಿಗೆ ಐವತ್ತು ರೂಪಾಯಿ ನೀಡಿದರೆ ಸಹಾಯವಾಗುತ್ತದೆ. ಇತ್ತೀಚೆಗೆ ಬೇಡಿಕೆಯಷ್ಟು ಹಾಲು ಉತ್ಪಾದನೆಯಾಗುತ್ತಿಲ್ಲ. ಗುಣಮಟ್ಟದ ಹಾಲು ಉತ್ಪಾದನೆಗೆ ರೈತರು ಹೆಚ್ಚು ಒಲವು ತೋರಬೇಕಾಗಿದೆ. ಹಾಗೆಯೇ ಹಾಲಿನ ಪ್ರೋತ್ಸಾಹಧನವನ್ನು ಎಂಟು ರೂಪಾಯಿಗೆ ಏರಿಕೆ ಮಾಡಲು ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವರಿಗೆ ಸೋಮವಾರ ಮನವಿ ಸಲ್ಲಿಸಲಾಗುವುದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಸುಗಳಿಗೆ ಕಾಲುಬಾಯಿ ರೋಗ ಹೆಚ್ಚಾಗುತ್ತಿದ್ದು, ರೋಗದ ನಿವಾರಣೆಗೆ ಸರ್ಕಾರ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಈಶ್ವರ್ ಹೊಂಬಾಳೇಗೌಡ, ನಿರ್ದೇಶಕರಾದ ಶಂಕರ್, ಬಂಗಾರಪ್ಪ, ನಾಗೇಶ್, ಶಿವಮಾದಪ್ಪ, ಚಂದ್ರಶೇಖರ್, ವಿಶಾಲಾಕ್ಷಿ, ರಾಜಮ್ಮ, ಮುನಿತಮ್ಮಣ್ಣ, ಮುಖಂಡರಾದ ಶಿವಣ್ಣ, ನಾಗರಾಜು, ಮರಿಯಪ್ಪ, ಮಹಾಲಿಂಗು, ರಜನಿಕಾಂತ್, ಹರೀಶ್, ನಾಗೇಶ್, ಲಿಂಗಪ್ಪ, ಮಂಜುನಾಥ್, ಪ್ರಸನ್ನ, ಗಣೇಶ್, ಪ್ರಕಾಶ್, ಮಹೇಶ್ ಮೊದಲಾದವರು ಉಪಸ್ಥಿತರಿದ್ದು ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಚುನಾವಣಾ ಕಾರ್ಯಕ್ರಮ ಇರುವುದರಿಂದ ಈ ಒಂದು ಸಭೆಯನ್ನ ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡಿ, ಈ ಒಂದು ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿರುವುದನ್ನ ಮತ್ತೊಮ್ಮೆ ತಮ್ಮ ಸಮ್ಮುಖದಲ್ಲಿ ಘೋಷಣೆ ಮಾಡಿ ಮಾಡುತ್ತಿರುತ್ತೇನೆ. ನಿಗದಿತ ಅವಧಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಲೋಕೇಶ್ ಸನ್ನ ಚೂಡೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ತೊಂಬತ್ತೊಂಬತ್ತು ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಮತ್ತು ಅನುಮೋದಕರ ಹೆಸರನ್ನ ಸಭೆಯಲ್ಲಿ ಓದಲಾಯಿತು. ಇವರಿಗೆ ಸೂಚಕರಾಗಿ ಶಂಕರ ಸನ್ನ ಬೋಳೇಗೌಡ, ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ತು ಹಾಗೂ ಅನುಮೋದಕರಾಗಿ ಶ್ರೀಮತಿ ವಿಶಾಲಾಕ್ಷಿ ವೈಫ್ ಆಫ್ ಮುನಿರಾಜು, ಇವರ ಸದಸ್ಯತ್ವ ಸಂಖ್ಯೆ ಇನ್ನೂರ ಇಪ್ಪತ್ತೈದು ಆಗಿದ್ದು ನಾಮಪತ್ರವನ್ನ ಅನುಮೋದಿಸಲಾಯಿತು. ವಾಪಸಾತಿಯ ಸಮಯದಲ್ಲಿ ನಾಮಪತ್ರವನ್ನ ಹಿಂಪಡೆಯಲು ಹಿಂಪಡೆಯದೇ ಇರುವುದನ್ನ ಸಭೆಯಲ್ಲಿ ಓದಿ ದಾಖಲಿಸಿ ತಖ್ತೆಯಲ್ಲಿ ನಮೂದಿಸಲಾಗಿದೆ.
ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರತಾಪ ಎಂ ಸನ್ನಪ್ ಮಾದಯ್ಯ, ಸದಸ್ಯತ್ವ ಸದಸ್ಯತ್ವ ಸಂಖ್ಯೆ ಇನ್ನೂರ ನಲವತ್ಮೂರು ಅವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ನಾಗೇಶ ಸನ್ನಪ್ ಚೆನ್ನೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ಎಂಬತ್ತೇಳು ಆಗಿರುತ್ತದೆ. ಹಾಗೆಯೇ ಅನುಮೋದಕರಾಗಿ ಚಂದ್ರಶೇಖರ ಸನ್ನಪ್ ಕೆಂಚೇಗೌಡ, ಸದಸ್ಯತ್ವ ಸಂಖ್ಯೆ ನೂರ ಇಪ್ಪತ್ಮೂರು ಆಗಿದ್ದು ಇವರ ನಾಮಪತ್ರವನ್ನು ಕೂಡ ಅನುಮೋದಿಸಲಾಗಿದೆ. ವಾಪಸಾತಿಯ ಸಂದರ್ಭದಲ್ಲಿ ಉಪಾಧ್ಯಕ್ಷ ನಾಮಪತ್ರವನ್ನು ಕೂಡ ಹಿಂಪಡೆಯದೇ ಇರುವುದನ್ನ ಸಭೆಯಲ್ಲಿ ಓದಿ ದಾಖಲಿಸಿ ತಟ್ಟೆಯಲ್ಲಿ ನಮೂದಿಸಲಾಯಿತು. ಪರಿಶೀಲನೆ ಮಾಡಿ ಅಂತಿಮವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಲೋಕೇಶ್ ಸನ್ನಾಪ್ ಸೂರ್ಯಗೌಡ ಅವರು ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವುದಾಗಿ ನಾಮಪತ್ರದ ಮುಖಾಂತರವಾಗಿ ಘೋಷಣೆ ಮಾಡಲಾಗಿದೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರತಾಪ ಎಂ ಸನ್ನಾಪ್ ಮಾದಯ್ಯ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂಬುದಾಗಿ ಈ ಮುಖಾಂತರ ಘೋಷಣೆ ಮಾಡಲಾಗಿದೆ.
ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ.
ಇವರೇ ಇಲ್ಲೇ ಇದೆ ಬಿಡಿ.
ಇದು ಇರಿ ಇರಿ ಸರ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಅದು ದಾರ ಕಟ್ಟೋದು ತಾನೇ ಉದ್ದ ಅಲ್ಲ, ಏನೋ ಸ್ವಲ್ಪ ಕಟ್ಟಿ
ಇಲ್ಲ ಇದಾಗ್ತಾ ನಾ ಸಾಕು. ಬಿಡು ಬಿಡು, ಈ ಕಡೆ.
ಹಾಕ್ಬಿಡ್ರಿ, ಅದ್ರ ಬಂದು ತಂದ ಇದು ಪೇಟ ಹಾಕ್ಬಿಡ್ರಿ ಅವ್ರಿಗೆ.
ಇವತ್ತೊಂದು ದಿನ ದೊಡ್ಡ ಇವತ್ತೊಂದು ದಿನ ದೊಡ್ಡಸಾದಿನಹಳ್ಳಿ ಜನ ಮತ್ತೆ ನನ್ನ ಸಹಪಾಠಿಗಳಾದ ಡೈರೆಕ್ಟರ್ಗಳು, ನಮ್ಮ ಬಂಧು ಬಾಂಧವರು, ಅಣ್ಣ ತಮ್ಮಂದಿರು ಎಲ್ಲ ವಿಶ್ವಾಸ ಇಕ್ಕಿ ಇವತ್ತು ಹೆಚ್ಚಿನ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಅವ್ರಿಗೆ ಅಭಾರಿಯಾಗಿರ್ತೀನಿ. ಚಿರ ನನ್ನ ಇದು ನನ್ನ ಜನ್ಮ ಇರೋ ಗಂಟು ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ ಬಯಸ್ತೀನಿ. ಡೈರಿದು ಇವತ್ತು ಏನು ನಮ್ಮ M P sir D K Suresh ಅಣ್ಣ ಅವರು ಇದ ಬಮೂಲ್ ಅಧ್ಯಕ್ಷರಾಗಿದ್ದಾರೆ. ನೆಕ್ಸ್ಟು ಕೆ ಎಮ್ ಎಫ್ ಅಧ್ಯಕ್ಷರಾಗ್ತಾ ಇದ್ದಾರೆ. ಅವರಲ್ಲಿ ಏನು ಮನವಿ ಮಾಡ್ಕೋತಾ ಇದೀನಿ ನಿಮ್ಮ ನಮ್ಮ ಪತ್ರಕರ್ತ ಬಂಧುಗಳಿಂದ ಅಂದರೆ, ಹೋದ ಟರ್ಮು ರಾಮನಗರದಲ್ಲಿ ಆರು ರೂಪಾಯಿ ಘೋಷಣೆ ಮಾಡಿದ್ರು. ಯಾವುದೋ ಸಬ್ಸಿಡಿ ಹಣ ಆರು ರೂಪಾಯಿ ಘೋಷಣೆ ಮಾಡಿದ್ರು. ಅದು ಘೋಷಣೆಯಾಗಿ ಉಳಿದಿದೆ, ಐದು ರೂಪಾಯಿ ಸಿಗ್ತಾ ಇದೆ ರೈತರಿಗೆ. ಅದು ಒಂದು ಆರರಿಂದ ಆರು ಕೇಳ್ತಾ ಇರೋದು ಎಂಟು ರೂಪಾಯಿ ಗಂಟ್ಲು ಕೇಳ್ತಾ ಇದೀವಿ. ಯಾಕೆಂದ್ರೆ ಹೈನುಗಾರರು ತುಂಬಾ ಸಮಸ್ಯೆಯಲ್ಲಿದ್ದಾರೆ. ಅದೊಂದು ಸಾಹೇಬ್ರ ಹತ್ರ ಮನವಿ ಕೊಡೋಕ್ಕೆ ಮುಂದಿನ ಸೋಮವಾರದಲ್ಲೇ ಹೋಗ್ತಾ ಇದ್ದೀವಿ. ಮತ್ತೆ ನಮ್ಮ ಹಾಲು ಕೆ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಅಲ್ಲ, ಭಾರತ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಹಾಲು ರೇಟು ವ್ಯತ್ಯಾಸ ಇದೆ, ತುಂಬಾ ಕಡಿಮೆ ಇದೆ.
ಕಡಿಮೆ ಇದೆ.
ಅದ ಸರಿಪಡಿಸ್ಬೇಕು ಅಂತ ಸಾಹೇಬ್ರಿಗೆ ಮನವಿ ಕೊಡ್ತೀವಿ. ಮತ್ತೆ ಈ ಈ ಇದ್ರದ್ದು ಏನು
ನಿಮ್ಮ ಡೈರಿ, ನಿಮ್ಮೂರ್ ಡೈರಿ ಹೇಳ್ರಿ, ನಿಮ್ಮೂರ್ ಡೈರಿ ಅಭಿವೃದ್ಧಿ
ನಮ್ಮೂರು ಡೈರಿದು ಹೇಳ್ತೀನಿ. ಮತ್ತೆ ಸಾಹೇಬ್ರಿಗೆ ಇನ್ನೊಂದು ವಿಶೇಷವಾಗಿ ಮನೆಗೆ ಏನ್ ಸಲ್ಲಿಸ್ತೀನಿ ಅಂದ್ರೆ, ಈ ಎಫ್ ಎನ್ ಡಿ ಅನ್ನೋದು ಕಾಲುಬಾಯಿ ಜ್ವರ ಅನ್ನೋದು ರೋಗ ಮುಕ್ತ ಆದ್ರೆ ಗಲ್ಫ್ ರಾಷ್ಟ್ರಗಳಿಗೆ ಹಾಲು ಆಮದು ಹೋದ್ರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಗಂಟ್ಲು ಹಾಲು ರೇಟು ಹೆಚ್ಚು ಹೆಚ್ಚಿಗೆ ಆಗುತ್ತೆ. ಅದು ಆ ಎಫ್ ಎನ್ ಡಿ ವೈರಸ್ಸು ಸರ್ಕಾರ ಮಾಡೋ ದಿಸೆಯಿಂದ ಕೆ ಎಂ ಎಫ್ ವತಿಯಿಂದ ಮಾಡಿದ್ರೆ ಸ್ವಲ್ಪ ರೈತರಿಗೆ ತಿಳುವಳಿಕೆ ಬರ್ತೈತೆ, ರೈತರು ಮಾಡ್ಸೋಕೆ ಇಷ್ಟಪಡ್ತಾರೆ. ಆ ಆ ದೃಷ್ಟಿಯಿಂದ ಸಾಹೇಬ್ರಿಗೆ ಅದು ಮನವಿ ಕೊಡೋಕ್ಕೆ ಸೋಮವಾರ ಸೋಮವಾರ ಇಲ್ಲ ಭಾನುವಾರ ಟೈಮ್ ತಗೊಂಡು ಹೋಗ್ತಾ ಇದ್ದೀವಿ. ಆ, ಮತ್ತೆ ಆ ಹೇಳ್ತೀನಿ.
ನಿಮ್ಮೂರ ಅಭಿವೃದ್ಧಿ ಬಗ್ಗೆ ನಿಮ್ಮೂರು ಡೈರಿ ಅಭಿವೃದ್ಧಿ,
ಆಮೇಲೆ ದೇಶದಲ್ಲಿ ಕ್ಷೀರ ಅಭಾವ ಅಂತ ಒಂದು ನಿಮ್ಮ ಇದರಿಂದಲೇ ಬರ್ತಾ ಇದೆ, ಇದು ಪತ್ರಿಕೆಗಳಲ್ಲೇ ಬರ್ತಾ ಇದೆ. ಆಮೇಲೆ ಕ್ಷೀರ ಏನು ಹೈನುಗಾರಿಕೆ ತುಂಬಾ ಶ್ರಮದ ಕ್ರಿಟಿಕಲ್, ಅಂದ್ರೆ twenty four hours job critical ಕೆಲಸ ಇದು. ಆದ್ರಿಂದ ರೈತರಿಗೆ ಒಂದು ಹೆಚ್ಚಿನ ದರದಲ್ಲಿ ಅಂದ್ರೆ ಒಂದು ಐವತ್ತು ರೂಪಾಯಿ ಮೇಲೆ ಹಾಲ್ ರೈಟು ಸಿಗ್ಬೇಕು ಅಂತ ನಾನು ನಮ್ಮ ಡೈರೆಕ್ಟ್ರು ಮತ್ತೆ ನಮ್ಮ ಈ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ದೊಡ್ಡಸಾದನಹಳ್ಳಿ ಆಡಳಿತ ಮಂಡಳಿಯನ್ನ ಸುರೇಶ್ ಸಾಹೇಬ್ರಿಗೆ ಒತ್ತಾಯ ಮಾಡ್ತೀವಿ.
ದೊಡ್ಡಸಾದನಹಳ್ಳಿ ಆಡಳಿತ
ಅದು ಸೋಮವಾರ ಸೋಮವಾರ ಇಲ್ಲ ಅವ್ರು ಭಾನುವಾರ ಆಗ್ಬೋದು, ಟೈಮ್ ತಗೋತೀನಿ ಅಂತ ಟೈಮ್ ಕೇಳಿದ್ದೀನಿ. ಇದಾಗಿ ಮನವಿ ಕೊಡ್ತೀವಿ ಅದು.
ದೊಡ್ಡಸಾದನಹಳ್ಳಿ ಅಭಿವೃದ್ಧಿ ಪಡಿಸ್ತೀನಿ ಅಂತ.
ಮತ್ತೆ ದೊಡ್ಡಸಾದನಹಳ್ಳಿ ಡೈರಿನ ಅಭಿವೃದ್ಧಿ ಪಡಿಸ್ತೀವಿ. ಮತ್ತೆ ನಮ್ಮ ರೈತ ಬಂದವರನ್ನು ಕ್ವಾಲಿಟಿ ಹಾಲ್ಗೆ ಒಂದು ಸ್ವಲ್ಪ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಕೇಳ್ತೀನಿ. ಅದನ್ನ ಮುಂದುವರ್ಸ್ಕೊಂಡು ಒಳ್ಳೆ ಲಾಭಾಂಶದಲ್ಲಿ ಇದು ಮಾಡ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀನಿ.
ಹೇಳಿ ಮಾತಾಡಿದ್ರು.
ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಾನ್ಯ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾವು ಈ ಸಂದರ್ಭದಲ್ಲಿ ಶುಭ ಕೋರ್ತೇನೆ. ಮತ್ತೆ ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನು ದೊಡ್ಡಸಾದನಹಳ್ಳಿ ಹಾಲು ಉತ್ಪಾದಕರ ಸಂಘ ನಮ್ಮ ಮರಳವಾಡಿ ಹೋಬಳಿಯಲ್ಲಿ ನಂಬರ್ ಒನ್ ಸಂಘವಾಗಿ ಇದೆ. ಅದೇ ತರ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ದೊಡ್ಡ ಮಟ್ಟದಲ್ಲಿ ತಾಲೂಕಿಗೆ ಒಂದು ನಂಬರ್ ಒನ್ ಆಡಳಿತ ಮಂಡಳಿಯಾಗಿ ಆ, ಮೇಲ್ದರ್ಜೆಗೆ ಏರಿಸಿ ಅಂತ ಆ, ಅವರಿಗೆ ಶುಭ ಕೋರ್ತಾ ಇದ್ದೇನೆ.
ಮಾಲಿಂಗಣ್ಣ, ಮಾಲಿಂಗ ಸರ್, ಅಣ್ಣ ಬನ್ನಿ, ಕುಮಾರಣ್ಣ.